ಕೀಮಾ ಅರ್ಧ ಒಂಚೂರು ಹಾಕೊಂಡು ಚಿಕನ್ ಎಲ್ಲ.
ಇಲ್ಲಿ. ಸೊ ನಂದು ಎಂಟಿ, ಏನೂ ಇಲ್ಲ, ಬರೀ ಬಿರಿಯಾನಿ ಅಷ್ಟೇ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ.
Welcome to AV vlog.
So okay, ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ,
ಏನು ಗೊತ್ತಾ, ನಾನು ಮೈಕ್ ಇಲ್ಲ ಅಂದ್ಬಿಟ್ಟು ಕ್ಯಾಮ್ರಾ ಎಲ್ಲ ಐತೆ ಅಂದ್ಬಿಟ್ಟು ಜೋರಾಗಿ ಕೂಗ್ತಾ ಇದ್ದೀನಿ.
ಓಕೆ, ಇವಾಗ ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ, ಸೊ ಮೈಸೂರಲ್ಲಿರೋ ಹನುಮಂತು ಮೆಸ್ಗೆ.
ಓಕೆ,
ಸೊ ಇಲ್ಲಿ ಕಾಣುತ್ತೆ ನೋಡಿ, ಹಾಂ, Hanumanthu Devi mess, Hanumanthu Devi mess ಇದು.
ಸೊ Hanumanthu Devi mess.
ಓಕೆ, ನಾವು ಇವಾಗ ಬಂದಿರೋದು ಎಲ್ಲಿಗೆ ಅಂದರೆ ಮೈಸೂರಲ್ಲಿರೋ ಹನುಮಂತು ದೇವಿ ಮೆಸ್ಗೆ.
ಸೊ ಇಲ್ಲಿ
ಸೊ ಇಲ್ಲಿ ನಾವು ಟ್ರೈ ಮಾಡೇ ಇರಲಿಲ್ಲ ಯಾವತ್ತೂ.
ನಾವು ಮಾಡಿಲ್ಲ ಮತ್ತು ಬೇರೆ ಯಾರನ್ನೂ ತೋರಿಸಿಲ್ಲ ಈ ಬ್ರ್ಯಾಂಚ್ನ. ಸೊ ಅದಕ್ಕೆ ಇಲ್ಲಿ ಟೇಸ್ಟ್ ಹೆಂಗಿರುತ್ತೆ ಏನು ಅಂದ್ಬಿಟ್ಟು ನಿಮಗೂ ತೋರಿಸ್ತೀವಿ. ಬನ್ನಿ ಹೋಗಿ ಟೇಸ್ಟ್ ನೋಡೋಣ.
ನೋಡೋಣ, ನಮಗೂ ಹೊಟ್ಟೆ ಹಸುವಾಗ್ತಾ ಇದೆ. ಸೊ ಆ ಘಮ ಘಮ ಅನ್ನೋ ಸ್ಮೆಲ್ಗೆ ತಿನ್ಬಿಡೋಣ ಅನಿಸ್ತಾ ಇದೆ.
ಚೂರು ಚೂರು ಅಂತೀರಿ. ಹೌದು,
ಬನ್ನಿ ಹೋಗಿ ತಿನ್ಬಿಟ್ಟು ಹೆಂಗಿದೆ ಏನು ಅಂದ್ಬಿಟ್ಟು ನಿಮಗೆ ಹೇಳ್ತೀವಿ. ಸೊ ಬನ್ನಿ.
ಕಮ ಫಾಲೋ. ಇಲ್ಲೆಲ್ಲ ತೋರಿಸು ನೋಡಿ, ಫುಲ್ಲು ಒಲೆಲೇ ಮಾಡೋದು, ಸೌದೆ ಒಲೆ. ಇಲ್ಲಿ ನೋಡಿ ಬಿರಿಯಾನಿ.
ಬಿರಿಯಾನಿ ರೆಡಿ ಆಗೋಗಿದೆ.
ಇಲ್ಲ, ಇನ್ನೂ ಆಗಿಲ್ಲ. ಓಕೆ, ಇಲ್ಲಿ ಏನೇನು ಸಿಗುತ್ತೆ ಏನೇನು ಅಂತ ಡಿಶಸ್ ಎಲ್ಲ ನಾನು ನಿಮಗೆ ತಿನ್ಬೇಕಾದ್ರೆ ಹೇಳ್ತೀವಿ. ಓಕೆ, ಇದು ಬೋಟಿನಾ?
ಹಾಂ, ಬೋಟಿ.
ಇದು ಮಟನ್ ಬೋಟಿ ಪಲ್ಯ ಥರ ಮಾಡಿರೋದು ಅದು ಗೊಜ್ಜು.
ಹಾಂ, ಗೊಜ್ಜು ಟೈಪ್.
ಇದು
ಮಟನ್ ಕೈಮಾ ಉಂಡೆ,
ಕೈಮಾ ಉಂಡೆ. ಇದು ಚಿಕನ್ ಫ್ರೈ.
ಚಿಕನ್ ಫ್ರೈ,
ಇದು ಬಂದ್ಬಿಟ್ಟು mutton liver ಇದು.
mutton liver,
ಸೊ ನೋಡ್ತಿದ್ರೆ
ಸೊ ಇವ್ರ ಹತ್ರ ಸೂಪ್ ಕೂಡ ಸಿಗುತ್ತೆ. ಸೂಪ್ ಕೂಡ ಸಿಗುತ್ತೆ ಇಲ್ಲಿ. ಇದು ತಲೆ ಮಾಂಸ, ಇದು
ತಲೆ ಮಾಂಸ, ಮಟನ್ ಚಾಪ್ಸ್.
Mutton chop. ಇದು ಬಂದ್ಬಿಟ್ಟು ಕಾಲು ಸೂಪು. ಓಕೆ, ಇಲ್ಲಿ ನೋಡ್ಬೋದು ನೀವು ಈಗ ಫುಲ್ಲು ನೀಟಾಗಿ ತೊಳೆದು. ಸೊ ನೆಕ್ಸ್ಟು ಮಟನ್ ಬಿರಿಯಾನಿಗ ಇದು.
ಹಾಂ, ನೆಕ್ಸ್ಟ್
ಸೊ ನೆಕ್ಸ್ಟು ಮಟನ್ ಬಿರಿಯಾನಿಗೆ ನೋಡಿ 2 ಬಕೆಟಾ ಈ ಒಂದಕ್ಕೆ. ಸೊ ಒಂದಕ್ಕೆ 2 ಬಕೆಟ್ ಹಾಕ್ತಾರೆ. ಎಷ್ಟು kg ಇರ್ಬೋದು ಸರ್ ಇದು?
40 KG.
40 kg. So 40 kg mutton ಈ ಒಂದು ಏನಂತಾರೆ ಇದು ಪಾತ್ರೆಗಾಗುತ್ತೆ.
ಸೊ ಓಕೆ, ಇವಾಗ ಲೈವಾಗೆ ತೋರಿಸ್ತಾ ಇದ್ದಾರೆ ಹಾಗೆ ಬಿರಿಯಾನಿ ಮಾಡೋದು. ಹಾಕಿ.
ಇದು ಸ್ವಲ್ಪ ರೋಸ್ಟ್ ಆಗಬೇಕು. ರೋಸ್ಟ್ ಆದಮೇಲೆ ಮತ್ತೆ ಏನಾಗ್ತಾರೆ ಅಂತ ತೋರಿಸ್ತೀನಿ ನಿಮಗೆ. ಇದು ಅವ್ರು ಮಾಡಿರೋಂಥ ಓನ್ ಮಸಾಲೆ. ಇದು ಬಂದು ಇವ್ರು ಮಾಡಿರೋಂಥ ಹೋಮ್ ಗ್ರೇಡ್ ಮಸಾಲೆ. ಇದೆಲ್ಲ ಇವಾಗ ನೋಡಿ, ಇದಷ್ಟು ಹಾಕಿದಾರಲ್ಲ, ಇದು ಸ್ವಲ್ಪ ಬೆಂದಾದಮೇಲೆ ಸೊ ಇದನ್ನು ಹಾಕ್ಬಿಟ್ಟು ಆಮೇಲೆ ಅಕ್ಕಿ ಹಾಕ್ತೀರ.
ಆಮೇಲೆ ಅಕ್ಕಿ ಹಾಕ್ಬಿಟ್ಟು ದಮ್ ಹಾಕ್ತೀವಿ.
ಓಕೆ, ಸೊ ಇದನ್ನು ಹಾಕ್ಬೇಕಾದ್ರೆ ತೋರಿಸ್ತೀನಿ ನಾನು ನಿಮಗೆ ಕಂಪ್ಲೀಟಾಗಿ. ಇವತ್ತು ಒಂದು ಬಿರಿಯಾನಿ, hanumanthu ಮೆಸ್ ಬಿರಿಯಾನಿ ಹೆಂಗೆ ಮಾಡ್ತಾರೆ ಏನೋ ಅನ್ನೋದು ತೋರಿಸ್ತೀನಿ ನಿಮಗೆ. ಇವಾಗ ಫುಲ್ಲು ನೋಡಿ ಕೊತ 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 ಅಂತ ಕುದೀತಾ ಇದೆ.
ತಟ್ಟೆ ಎಲ್ಲ ಕುದೀತಾ ಇರ್ಬೇಕು.
ಸೊ ಅದಕ್ಕೆ ಇವಾಗ ಇವರು ಮಾಡಿರೋ ಅಂಥ ಮಸಾಲೆ ಹಾಕ್ತಾರೆ. ಸೊ ಒನ್ ಅವರ್ ಆಯಿತಾ?
Half an hour.
Half an ಅವರಿಂದ ವೆಯ್ಟ್ ಮಾಡ್ತಾಯಿದ್ದೀವಿ ಇದಕ್ಕೋಸ್ಕರ. ಓಕೆ, ಸೊ ಇವಾಗ ಏನು ಮಾಡಬೇಕು ನೆಕ್ಸ್ಟು?
ನೆಕ್ಸ್ಟ್ ಮಟನ್ ಬೆಂದಮೇಲೆ ಒಂದು 10 ನಿಮಿಷ ಆದಮೇಲೆ ನೀರು ಹಾಕ್ಬಿಟ್ಟು ನೀರು ಕುದಿಯೋವರೆಗೂ ಇರಬೇಕು.
ಹಾಂ,
ಆಮೇಲೆ ಅಕ್ಕಿ ಹಾಕ್ಬಿಟ್ಟು ದಮ್ ಹಾಕ್ಬಿಡೋದು.
ಓಕೆ, ಇವಾಗ ಫುಲ್ಲು ವಾಟರ್ ನೀರು ಹಾಕ್ತಾ ಇದ್ದಾರೆ. ಸೊ ಎಷ್ಟು ಬಿಂದಿಗೆ ಹಾಕ್ತೀರಾ ನೀರು?
ಬಿಂದಿಗೆ ಅಲ್ಲ, ಇದರಲ್ಲಿ ನಾವು ಎಷ್ಟು ಅಕ್ಕಿ ಹಾಕತ್ತೀವಿ ಅಷ್ಟು
ಅಂದರೆ ಎಷ್ಟು ಅಕ್ಕಿ ಹಾಕ್ತಿದ್ದೀರಾ ಈಗ?
32 kg,
32 kg ಅಕ್ಕಿಗೆ ಎಷ್ಟು ನೀರು?
32 ಕೆಟ್ಲು.
32 ಇದ್ರಲ್ಲ, 32 ಸತಿ ನೀರು ಹಾಕ್ತಾರೆ ಅದರಲ್ಲಿ.
ಹಾಂ
ಸೊ ಇದು ಕುದಿಬೇಕಲ್ಲ ಈಗ.
ಹಾಂ ಕುದಿಬೇಕು, ಕುದಿತು
ಓಕೆ, ಇವಾಗ ನೋಡಿ ಇದು ಎಷ್ಟು 32 kg ಅಕ್ಕಿ. ಸೊ ಈಗ 32 kg ಅಕ್ಕಿ ಹಾಕ್ತವ್ರೆ. ಇದನ್ನು ಬೇಯಕ್ಕೆ ಎಷ್ಟೊತ್ತು ಬೇಕಾಗುತ್ತೆ?
ಇನ್ನೊಂದು 10 ನಿಮಿಷ.
10 ನಿಮಿಷದಲ್ಲಿ ಬೆಂದೋಗ್ಬಿಡುತ್ತೆ. ಸೊ ಇದೊಂದು 10 ನಿಮಿಷ ಅಷ್ಟೇ. ಇನ್ನು 10 ನಿಮಿಷದಲ್ಲಿ ಬಿರಿಯಾನಿ, ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗ್ಬಿಡುತ್ತೆ. ಈಗ ಇವಾಗ ಎಲ್ಲ ಫಿನಿಶ್ ಆಗಿದೆ. ಸೊ ನೋಡಿ ಇದ್ರ ಮೇಲ್ಗಡೆ ಏನು ಸಖತ್ತಾಗಿ ಫ್ಲೇವರಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ. ಸೊ ಓಕೆ, ಇವಾಗ ದಮ್ ಹಾಕ್ತಾರೆ. ಸೊ ಈ ದಮ್ ಹಾಕೋದೇ ಒಂದು ವಿಶೇಷತೆ ಇಲ್ಲಿ.
ನಾಲ್ಕು
ಸೊ ದಮ್ ನೋಡಿ, ದಮ್ ಹಾಕ್ತಾರೆ. ಇದ್ರ ಮೇಲೆ ಕೆಂಡ ಹಾಕೋದು ಎಷ್ಟು ಚೆನ್ನಾಗಿ ಕೆಂಪು ಕೆಂಪು ಕಾಣಿಸ್ತಿದೆ ಅಷ್ಟೇ. ಇದು ಎಷ್ಟೊತ್ತು ಬೇಕು ದಮ್ ಹಾಕೋಕ್ಕೆ?
ಒಂದು 10 ಮಿನಿಟ್ಸ್.
ಇದು 10 ಮಿನಿಟ್ಸು.
ಹಾಂ
ಸೊ ಈಗ ನೋಡಿ, ಸೊ ಫುಲ್ಲು ರಾಚ್ಬಿಟ್ಟಿದ್ದಾರೆ ಹಂಗೆ. ಇದು ನೆಕ್ಸ್ಟು ದಮ್ ಆದಮೇಲೆ ಹೆಂಗೆ ಏನು ಅಂದ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ಓಕೆ, ಇವಾಗ ದಮ್ಮು ತೆಗಿತಿದ್ದಾರೆ. ಸೊ ಕೆಂಡ ಎಲ್ಲ ಫಸ್ಟು ಸುರಿದ್ಬಿಡ್ಲಿ, ಅದಕ್ಕೋಸ್ಕರ ನಾನು ಹಿಂದೆ ನಿಂತಿದ್ದೀನಿ.
ಓಕೆ, ಇವರು ಫಸ್ಟು ಮಾಡಿದ ತಕ್ಷಣ ಒಲೆಗೆ ಹಾಕ್ತಾರೆ. ಸೊ ಅದು ಅವ್ರ ಪದ್ಧತಿ ಅಲ್ಲ ಬ್ರೋ? ಸೊ ಅದೇನು ಪದ್ಧತಿ ಅದು?
ನಾವು ಹೋಟ್ಲು ಓಪನ್ ಆಗಲಿಂದ ಪಲಾವ್ ಆದ ತಕ್ಷಣ ಫಸ್ಟು ಅದಕ್ಕೆ ಒಲೆಗೆ ಅಂತ ಹಾಕ್ಬಿಟ್ಟು ಆಮೇಲೆ ಇದು ಕಸ್ಟಮರ್ ಕೊಡೋದು.
ಸೊ ಓಕೆ, ನೋಡಿದ್ರಲ್ಲ. ಸೊ ಪಲಾವು ನಿಮ್ಮ ಕಣ್ಣೆದುರುಗಡೆನೇ ತೋರಿಸಿದ್ವಿ ಹೆಂಗೆ ಏನು ಅಂದ್ಬಿಟ್ಟು. ಇಷ್ಟೇ ಸಿಂಪಲ್ಲಾಗಿ ಇರೋದು. ಸೊ ಇಲ್ಲಿ ಮಾಡಿದ್ರೇ ಅದು ಟೇಸ್ಟ್ ಕೊಡೋದು. ಸೊ ಸೂಪರಾಗಿತ್ತು ಪಲಾವು. ನಾವು ಇವಾಗ ಊಟ ಮಾಡೋಕ್ಕೆ ರೆಡಿ. ಸೊ ಊಟ ಮಾಡೋಣ ಬನ್ನಿ.
ಓಕೆ, ಈಗ ಇದು ಬಂದ್ಬಿಟ್ಟು ಕಾಲು ಸೂಪ್ ಕೊಟ್ಟಿದ್ದಾರೆ.
ಯಾವ ಹೋಟ್ಲಿಗೆ ಹೋದರೂ ಅರ್ಜುನೇ ಫಸ್ಟ್ ಮಾಡೋದು, ನನಗೆ ಅವ್ನು ಕೊಡಲ್ಲ.
ಏನಂದ ಗುರುಜಿ? ಫಸ್ಟು ಮಾಡು ಅಣ್ಣ, ಫಸ್ಟು ಮಾಡು ನೀನು, ಆಮೇಲೆ ತಗೊಂತೀನಿ ಅಂದ.
ಚೆನ್ನಾಯ್ತಾ? ಆಹಾ, ಓಹೋ, ಚೆನ್ನಾಗಿದೆ.
ಈಗ ಎಲ್ಲಾನು ವೇಣುನೇ ಫಸ್ಟ್ ಮಾಡ್ತಾನೆ ನೋಡ್ರಿ ರಿವ್ಯೂ.
ಏ ಇಲ್ಲ, ಅರ್ಜುನ್.
ಸೊ ಈಗ ಫಸ್ಟು ಕಾಲನ್ನ ತಿಂದು
ಸೊ ಅರ್ಜುನೇ ಮಾಡಬೇಕು, ಅರ್ಜುನ್ ಮಾಡಿದ್ರೇ ಚಂದ ಅದು, ಅದಕ್ಕೊಂದು ವ್ಯಾಲ್ಯೂ.
ಇವ್ನು ಹಿಂಗೆ ಅಂದು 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 ಎಲ್ಲ ನನಗೆ ಬೈತಾರೆ ಕಮೆಂಟಲ್ಲಿ.
ಏಕೆ
ಅರ್ಜುನ್ ಏನೋ ತುಂಬ ಡಾಮಿನೇಟ್ ಮಾಡ್ತಾರೆ ವೇಣುನ, ವೆಂಕಿನ, ಅದು ಕೊಡಲ್ಲ ಇದು ಕೊಡಲ್ಲ.
ಆ ಥರ ಏನಿಲ್ಲಪ್ಪ, ಅರ್ಜುನ್ ಏನು ಡಾಮಿನೇಟ್ ಮಾಡಲ್ಲ.
ನಾವಿಬ್ಬರು ಇರೋದೇ ಹಂಗೆ. ಓಕೆ, ಕಾಲು ಸೂಪಲ್ಲಿ ಕಾಲು ನೀನು ಎತ್ಕೊಂಬಿಡ,
ನನಗೆ ಇದರಲ್ಲಿ ಯಾವ ಕಡೆ ಏನು ತಿನ್ನಬೇಕು ಅನ್ನೋದೇ ಗೊತ್ತಾಗಲ್ಲ. ಕಾಲು ಸೂಪಲ್ಲಿ.
ಸದ್ಯಕ್ಕೆ ಕಾಲು ಮಾತ್ರ ತಿನ್ನು. ಇಲ್ಲ ಐತೆ ನೋಡಿ, ಕಿತ್ಕೊ ಇದು.
ಹಾಂ,
ಓಕೆ, ತಿನ್ನೋಣ.
ಹ್ಞೂ
ಚಿಯರ್ಸ್.
ಹ್ಞೂ
ಕಾಲು ಸಕ್ಕದಾಗಿ ಬೇಯಿಸಿದ್ದಾರೆ.
ಚೆನ್ನಾಗಿ ಬಂದೈತೆ.
ಇಲ್ಲಿ ಇಲ್ಲಿ ತೋರ್ಸ್ ಗುರುಜಿ.
ನನ್ನ ಕಾಲು
ಇಲ್ಲಿ ನೋಡಿ, ಹಿಂಗಂದ್ರೆ ಸಾಕು, ಹಿಂಗಂದ್ರೆ ನೋಡಿ ಗೊತ್ತಾಗ್ಬಿಡ್ತು ಇಲ್ಲೇನು.
ಕುರಿ ಕಾಲು.
ಕಾಲು ಸೂಪ್ ನಿಜ ಸಕ್ಕದಾಗಿದೆ
ಸೊ ಕಾಲು ಸೂಪು ಚೆನ್ನಾಗಿದೆ. ಇದು ಆಮೇಲೆ ಫುಲ್ ಫಿನಿಶ್ ಮಾಡಾಕ್ತೀವಿ ನಾವೇ.
ಇದು.
ಸೊ ಈಗ ಅರ್ಜುನ್ ಮಟನು, ನಾನು ಚಿಕನು.
ಈಗ ನನ್ನ ಫೇವ್ರೆಟ್ ಪೀಸ್
ಸೊ ಚಿಕನಲ್ಲಿ ಎಲ್ಲ ನನ್ನ ಫೇವ್ರೇಟ್ ಪೀಸೇ ಹಾಕಿದ್ದಾರೆ, ಲೆಗ್ ಪೀಸ್.
ಚಿಕನ್ ಫ್ರೈ ಅದು. ಇದು ಮಟನ್ ಚಾಪ್ಸ್, ಇದು ಮಟನ್ ಚಾಪ್ಸ್. ಫಸ್ಟು ಹಂಗೆ ಒಂದು ಬೈಟ್ ಮುರ್ಕೊಂಡು ನೋಡಿ ಮೀಟು
ಹಂಗೆ ಕಚ್ಕೊಂಡು ತಿನ್ನ, ಹಂಗೆ ಕಚ್ಕೊಂಡು ತಿಂದರೆ ಚೆಂದ.
ಮಟನ್ನು ಆ್ಯಕ್ಚುಲಿ ನೋಡಿ ಈ ಥರ ಇರಬೇಕು, ಫುಲ್ ನೀಟಾಗಿ ಬೆಂದಿದೆ.
ಸೊ ನಾನು ಚಿಕನ್ ತೊಗೊಂಡಿದ್ದೀನಿ.
ಸೇಮ್ ಗುರುಜಿ, ನಿಜ ಸಕ್ಕತ್ತಾಗೈತೆ ಚಿಕನು ಮಟನ್ನು.
ಘಮ ಘಮ.
ಸೇಮ್ ನಮ್ಮ ಮನೇಲಿ ಹಬ್ಬಕ್ಕೆ ಮಾಡಿತ್ತು ಗೊತ್ತಾ ಅಮ್ಮ, ನಿಜ ಹಂಗೆ ಸಕ್ಕತ್ತಾಗೈತೆ.
ಇದು ಅಷ್ಟೇ ಘಮ ಘಮ ಅಂತಿದೆ ಸ್ಮೆಲ್ಲೇ.
ಅಮ್ಮ ಮಾಡಿರೋ ಥರ ಸೂಪರ್ ಆಗಿದೆ.
ಅಂದರೆ ಇದೆಲ್ಲ ಬಂದ್ಬಿಟ್ಟು ನಿನ್ನೆ ಮೊನ್ನೆಯಿಂದ ಸ್ಟಾರ್ಟ್ ಆಗಿರೋ ಹೋಟೆಲ್ಸ್ ಅಲ್ಲ. ಇದೆಲ್ಲ ಬಂದ್ಬಿಟ್ಟು ಎಷ್ಟೊಂದು ಸುಮಾರು ವರ್ಷಗಳು, ಎಷ್ಟು ನಾವು ಹುಟ್ಟೇ ಇರಲಿಲ್ವೇನೋ ಅಷ್ಟು ವರ್ಷಗಳ ಹಿಂದೆಯಿಂದ ಇರೋಂಥ ಒಂದು ಹೋಟೆಲ್ಸು. ಸೊ ಇದೆಲ್ಲ ಬಂದ್ಬಿಟ್ಟು ಆಗಿನ ಕಾಲದವರು ಈ ಇಂಗ್ರೀಡಿಯೆಂಟ್ಸ್ ಇಷ್ಟಿಷ್ಟೇ ಹಾಕಬೇಕು, ಇಷ್ಟಿಷ್ಟೇ ಹಾಕಬೇಕು ಅಂತ ಮಾಡಿರೋದು. ಸೊ ಇವರು ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬಂದಿರ್ತಾರೆ. ಸೊ ಅದಕ್ಕೆ ಟೇಸ್ಟ್ ಹಂಗೆ ಇರುತ್ತೆ.
ಈಗ ಲಾಸ್ಟ್
ಕೀಮಾ ನಾನೊಂದು ನೋಡ್ತೀನಿ ಟೇಸ್ಟು.
ಸೊ ಕೀಮಾ ಅಂದರೆ ನನಗೆ ಪಂಚಪ್ರಾಣ, ನಿಮಗೆ ಗೊತ್ತು. ಸೊ ನೋಡಿ, ಒಳಗಡೆ ತೆಗೆದ್ರೆ ಮಾಂಸನೇ ಇದೆ, ಮಾಂಸ ಇದೆ.
ಮಾಂಸ ಇದೆ,
ಸ್ಮೆಲ್ ನೋಡ್ಬಿಟ್ಟು ತಿಂತಾಯಿದ್ರೇ ಘಮ ಘಮ.
ಬಾಯಿ ತುಂಬ ಮಟನ್ ಸಿಗುತ್ತೆ ನಿಜ.
ಚೆನ್ನಾಗೈತೆ ಮಟನ್ ಕೀಮಾ, ಚೆನ್ನಾಗಿದೆ.
ಸೊ ಈಗ ಇಷ್ಟೊತ್ತು ನಾವು ವೆಯ್ಟ್ ಮಾಡ್ತಿದ್ದಂಥ ಮೇಯ್ನ್ ಹೋಗ್ಬಿಡೋಣ ನೋಡಿ,
ಡಿಶ್ ಬಂತು. ಸೊ ತಡ ಮಾಡೋದೇನಕ್ಕೆ, ಹೋಗ್ಬಿಡೋಣ. ಬಿರಿಯಾನಿ. ಇದು ಆ್ಯಕ್ಚುಲಿ ಬಿರಿಯಾನಿ ಅನ್ನಲ್ಲ, ಪಲಾವ್ ಅನ್ನೋ.
ಪಲಾವು.
ಸೊ ಈ mysore pulao, Hanumanthu Devi mess pulao ತಿನ್ನೋಣ.
ಸೊ ಫಸ್ಟು ಟೈಮ್ ನಾವು ತಿಂತಿರೋದು.
ತುಂಬ ಚೆನ್ನಾಗಿದೆ.
ಯೂಶ್ವಲಾಗಿ ನಾವು ಬೇರೆ ಬ್ರ್ಯಾಂಚಲ್ಲಿ ತಿಂದಿದ್ದೀವಿ, ಬಟ್ ಇಲ್ಲಿ ಅರೋಮಾ ಡಿಫ್ರೆಂಟಾಗಿದೆ ಅಲ್ಲ.
ಮತ್ತು ಇದು ಇದು ಏನದು ಮಸಾಲೆನೂ ಅಷ್ಟೇ ಮೈಲ್ಡಾಗಿ ಸೂಪರಾಗಿದೆ.
ಮೈಲ್ಡಾಗಿ ಸಕ್ಕದು. ನಾವು ಮುಂಚೆ ನಮ್ಮ ಡ್ಯಾಡಿ ಜೊತೆ ಬಂದು ತಿಂತಿದ್ವಿ. ಸೊ ಆ ಟೇಸ್ಟು ಅದು ಮತ್ತೆ ಇವಾಗ ನೆನಪಿಸ್ತೈತೆ. ಮೇ ಬಿ ಇಲ್ಲೇ ಬಂದು ತಿಂತಿದ್ವಿ ಅನಿಸುತ್ತೆ. ಸೊ ನಮಗೆ ಮರ್ತೋಗಿದ್ವಿ ನಾವು ಎಲ್ಲಿ ತಿಂತಿದ್ವಿ ಎಲ್ಲಿ ತಿಂತಿದ್ವಿ ಅಂತ.
ಮರ್ತೋಗ್ಬಿಟ್ಟಿದ್ದೀವಿ. ಸೊ ಇದಕ್ಕೆ ನಿಂಬೆಹಣ್ಣು ಹಾಕ್ಕೊಂಡು
ಸೊ ಸೇಮ್.
ಕಲಿಸು ಕಲಿಸು ಕಲಿಸು.
ಈಗ ಸೊ ಇವ್ರದ್ದು ನೋಡಿ, ಬೇರೆ ಕಡೆ ಎಲ್ಲ ಕೊಡ್ತಾರಲ್ಲ ಆ ಥರ ಅಲ್ಲ, ಇದು ಸ್ವಲ್ಪ ಚಟ್ನಿ ಥರ ಇರುತ್ತಾನೆ, ಕಾಯಿ ಚಟ್ನಿ ಜೊತೆ ಇದು ಮಿಕ್ಸ್ ಮಾಡಿರ್ತೀರ.
ಸೊ ಸ್ವಲ್ಪ ಮೊಸರು ಬಜ್ಜಿ ಹಾಕ್ಕೊಂತೀನಿ. ಕಾಯಿ ಚಟ್ನಿ ಮೊಸರು
ಸೊ ಇದು ನಿಜ ಸಕ್ಕದಾಗಿರುತ್ತೆ ಟೇಸ್ಟು. ಇದ್ರ ಜೊತೆಗೆ ಅರ್ಧ ಪೀಸ್ ಹಾಕೊಂಡು,
ಹಾಂ.
ಕೀಮಾ ಅರ್ಧ ಒಂಚೂರು ಹಾಕೊಂಡು,
ಹ್ಞೂ.
ಚಿಕನ್ ಎಲ್ಲ
ಇಲ್ಲಿ
ಚಿಕನ್ ಒಂಚೂರು ಹಾಕೊಂಡು,
ಮಟನ್ ಒಂಚೂರು ಹಾಕ್ಕೊಂಡು.
ಮಟನ್ ಒಂಚೂರು ಹಾಕೊಂಡು.
ಬ್ಯಾಟಿಂಗ್.
ಸೊ ನಂದು ಎಂಟಿ ಏನಿಲ್ಲ, ಬರೀ ಬಿರಿಯಾನಿ ಅಷ್ಟೇ.
ಪ್ಲೈನ್.
ಮೊಸರು ಬಜ್ಜಿಲೇ ಬೇರೆ ಟೇಸ್ಟ್ ಬರುತ್ತೆ.
ಸಕ್ಕತ್ತಾಗಿದೆ.
ತಿಂತಾಯಿದ್ರೆ ತಿಂತಾನೆ ಇರಬೇಕು ಅನಿಸುತ್ತೆ, ಮಾತಾಡೋಕ್ಕೆ ಮನಸ್ಸೇ ಬರಲ್ಲ.
ಮತ್ತು ಇನ್ನೊಂದೇನೆಂದರೆ ಬಿಸಿ ಇದ್ದಾಗಲೇ ತಿನ್ನಬೇಕು, ಅದೇ ಟೇಸ್ಟು.
ಬಿಸಿ ಬಿಸಿ ಆರೋಗ್ಬಿಟ್ರೆ ತಿನ್ನೋಕ್ಕಾಗಲ್ಲ. ಸೊ ಇಲ್ಲಿ ಫ್ಯಾನ್ ಬೇರೆ ಹಾಕಿದ್ದೀವಿ. ಇನ್ನು ನಾವೆಲ್ಲ ಫುಲ್ ಫಿನಿಶ್ ಆಗಿ ಮಾಡಿ ಆಮೇಲೆ ಮತ್ತೆ ಸಿಗ್ತೀವಿ ನಿಮಗೆ.
ಪಾಪ ಈ ಆಂಟಿ ಬಂದ್ಬಿಟ್ಟು 7 ವರ್ಷದಿಂದ ಮೇಂಟೈನ್ ಮಾಡ್ತಿದ್ದಾರೆ ಇಲ್ಲಿ.
ಎಲ್ಲ ಇವರೇ ಮೇಂಟೈನ್.
ಸೊ ಪಾಪ ತುಂಬ ಫ್ರೆಂಡ್ಲಿ ಆಂಟಿ.
ಆಂಟಿ, ನಿಮ್ಮ ಹೆಸರು? ಮಂಗಳಮ್ಮ.
ಓಕೆ, ಇವರೇ ಸ್ಟಾಫ್ ಇಲ್ಲಿ ಕೆಲಸ ಮಾಡೋರು.
ಪಾಪ ಎಲ್ಲರೂ ನಿಜ ತುಂಬ ಫ್ರೆಂಡ್ಲಿ ಆಗಿರ್ತಾರೆ.
ಶಶಿಕುಮಾರ್, ಯಾಕೆ ತಲೆ ಸುತ್ತ? ಓಕೆ, ಚೆನ್ನಾಗಿ ಮಾಡ್ತೀರಾ. ಸೊ ಆಲ್ the best ನಿಮಗೆ. ಚೆನ್ನಾಗಿತ್ತು ಊಟ ಎಲ್ಲ, ಚೆನ್ನಾಗಿ ಸರ್ವ್ ಮಾಡ್ತೀರಾ.
ಈಗ ನಿಜ ಬಿರಿಯಾನಿಲಿ ಎಷ್ಟು ಪೀಸ್ ಹಾಕ್ತೀರಾ ಅಂದರೆ ತಿನ್ನೋಕ್ಕೆ ಆಗಲಿಲ್ಲ, ಅಷ್ಟು ಪೀಸ್ ಹಾಕ್ತೀರಾ. ನಿಜ ಎಷ್ಟು ಪೀಸ್ ಹಾಕಿತ್ತು ಗೊತ್ತಾ, ತುಂಬ ಇತ್ತು ಅಂದರೆ ತಿನ್ನೋಕ್ಕೆ ಆಗಲಿಲ್ಲ. ಬರೀ ಪೀಸ್ ತಿಂದು ಜಾಸ್ತಿ ರೈಸ್ ಬಿಟ್ಟಿದ್ದೀವಿ.
ಹೊಟ್ಟೆ ತುಂಬೋಗಿ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದೀವಿ, ಎಲ್ಲೂ ಹೋಗೋಕ್ಕಾಗಲಿ ಅಳ್ಳಾಡೋಕ್ಕಾಗದೆ.
ಸೊ ಓಕೆ ಸರ್, ಇಲ್ಲಿ ನೀವು ಎಷ್ಟು ವರ್ಷದಿಂದ ಇಲ್ಲಿದೆ ಈ ಬ್ರ್ಯಾಂಚ್?
ಸರ್, ಇಲ್ಲಿ ಒಂದು 40 to 45 years ಆಗಿದೆ ಸರ್.
ಓಕೆ, ಮುಂಚೆ ಯಾರು ನಿಮ್ಮ ತಂದೆಯವರು ಸ್ಟಾರ್ಟ್?
ನಮ್ಮ ತಂದೆ ನಮ್ಮ ತಾತನ ಹತ್ರನೇ, ಅವ್ರ ಹತ್ರನೇ ಇದ್ದಿದ್ದು ಎಲ್ಲ, ಅವ್ರ ಹತ್ರನೇ ಅಡುಗೆ ಕಲ್ತು ಸಪ್ರೇಟ್ ಆದಮೇಲೆ ಇಲ್ಲಿ 40 ವರ್ಷದಿಂದ ಮಾಡ್ತಿದ್ದಾರೆ.
ಹಾಂ ಹಾಂ. ಸೊ ನಾನು ಆಗಲೇ ಹೇಳಿದ್ನಲ್ಲ, ಏನು ನಾವು ಚಿಕ್ಕ ವಯಸ್ಸಲ್ಲಿ ಆ ತಿಂತಿದ್ದ ಆ ಒಂದು ಅರೋಮಾ ಅಂದರೆ ಆ ಸ್ಮೆಲ್ಲು ಮತ್ತು ಆ ಟೇಸ್ಟ್ ಎಲ್ಲ ಮೈಂಡಿಗೆ ಟಕ್ಕನಾಗಿ ನಮ್ಮ ಚಿಕ್ಕ ವಯಸ್ಸು ಚಿಕ್ಕ ಏಜು ನೆನಪಾಗುತ್ತೆ.
ಹೌದು, ನಮ್ಮ ಡ್ಯಾಡಿ ಅವ್ರ ಜೊತೆ ಎಲ್ಲ ಬಂದು ತಿಂತಾಯಿದ್ವಿ ಇಲ್ಲಿ ನಾವು.
ಸೊ ಅದೇ ಅದೇ ಹೌದು, ಇಲ್ಲಿ ನಿಜ ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ಏನಂತೀಯ ಟೇಸ್ಟ್ ಬಗ್ಗೆ ಹೇಳು.
ಸೊ ಟೇಸ್ಟ್ 100% ಸೂಪರ್ ಸೂಪರಾಗಿದೆ.
ನಿಜ ಸಕ್ಕತ್ತಾಗಿದೆ. ಗುರುಜಿ ನೀನೇನು ಹೇಳ್ತೀಯ?
ಟೇಸ್ಟ್ ಬಗ್ಗೆ ಒಂದು ಮಾತಾಡೋಂಗೆ ಇಲ್ಲ.
ಅಲ್ಲಿಂದಾನೇ ಹೇಳು.
ಏ, ನಿಜ ಪ್ರಾಮಿಸ್, ಸುಳ್ಳು ಹೇಳಲ್ಲ, ತುಂಬ ಚೆನ್ನಾಗಿದೆ ಟೇಸ್ಟ್.
ಹೌದು. ಸೊ ಓಕೆ, ಇಲ್ಲಿ ಏನೇನು dish fast moving sir ನಿಮ್ಮಲ್ಲಿ?
Sir, mutton pulao, mutton chops, chicken fry, ಕಾಲು ಸೂಪು, ಭಾನುವಾರ ಸ್ಪೆಷಲ್ ಬೋಟಿ ಮಾಡ್ತೀವಿ.
ಓ, ಬೋಟಿ ಓನ್ಲಿ ಸಂಡೇ ಮಾತ್ರನಾ?
ಸಂಡೇ ಮಾತ್ರ. ತಲೆ ಮಾಂಸ.
Okay
ನಾವು ಲಿಮಿಟೆಡ್ ಐಟಮ್ಸು, ಲೈಕ್ ಒಂದು 6 to 8 items ಇರುತ್ತೆ ಅಷ್ಟೇ Every day.
okay, daily every day. Okay,
ಅಷ್ಟೇ ಐಟಮ್ಸ್ ಅಷ್ಟೇ ನಾವು ಮಾಡೋದು.
ಕಾಲು ಸೂಪೆಲ್ಲ ಡೈಲಿ ಸಿಗುತ್ತಾ?
ಇಲ್ಲ, ಮಂಗಳವಾರ, ಶುಕ್ರವಾರ, ಭಾನುವಾರ, ವಾರಕ್ಕೆ 3 ದಿವಸ. ಭಾನುವಾರ ಮಾತ್ರ ಬೋಟಿ ಮಾಡ್ತೀವಿ.
ಬೋಟಿ ಪ್ರಿಯರೆಲ್ಲ ಯಾರ್ಯಾರು ಇದ್ದೀರಾ ಸಂಡೇ ಮಾತ್ರ ಬರಬೇಕು ಹಾಗಾದರೆ ಬೋಟಿ ತಿನ್ನಬೇಕು ಅಂದರೆ.
ಮತ್ತು ಇದು ಅಷ್ಟೇ, ಕಾಲು ಸೂಪು. ಸೊ ಕಾಲು ಸೂಪು ಸೂಪರಾಗಿತ್ತು ಮಾತ್ರ ಇಲ್ಲಿ.
ಹೌದು, ಕಾಲು ಸೂಪು ಸೂಪರ್. ಮತ್ತು ಸರ್ ಇಲ್ಲಿನ ಅಡ್ರೆಸ್ ಒಂದು ಸತಿ ನೀವು ಕರೆಕ್ಟಾಗಿ ಹೇಳ್ಬಿಟ್ರೆ, ಸೊ ನಾವು ಅದನ್ನು ಇದು ಡಿಸ್ಕ್ರಿಪ್ಷನಲ್ಲೆಲ್ಲ ಕೊಡ್ತೀವಿ.
ಸೊ ನಿಮ್ಮ ಬಾಯಿಂದ ಒಂದು ಸತಿ ಹೇಳ್ಬಿಡಿ.
ಸೊ ನಿಮ್ಮ ಬಾಯಿಂದ ಒಂದು ಸತಿ ಹೇಳ್ಬಿಡಿ.
Sir, Mandi Mohalla, mission hospital road, Yellamma temple opposite. Yellamma ದೇವಸ್ಥಾನ ಇದೆ, ಅದು ಆಪೋಸಿಟೇ Hanumanthu Devi mess.
ಓಕೆ, ಹಾಂ, Okay. Hanumanthu Devi mess ಅಂತ ನೀವು ಗೂಗಲಲ್ಲಿ ಓಲಾದಲ್ಲೋ ಯಾವ್ದ್ರಲ್ಲೋ ಒಂದು ಹಾಕಿದ್ರೆ, ಸೊ ಆಟೋ ಯಾರನ್ನ ಕ್ಯಾಬಲ್ಲಿ ಬರೋರಾದರೆ ಸೊ ಇಲ್ಲಿಗೆ ಡೈರೆಕ್ಟ್ ಕರ್ಕೊಂಬಂದು ಬಿಡ್ತಾರೆ.
ಡೈರೆಕ್ಟ್ ಇಲ್ಲಿಗೆ ಕರ್ಕೊಂಬಂದುಬಿಡ್ತಾರೆ.
ಸರ್, ಆ ಪ್ರೈಸಸ್ ಎಲ್ಲ ಏನೇನಿದೆ sir?
Sir, mutton pulao 300, chicken pulao 200, sides ಎಲ್ಲ 180, ಮಟನ್ ಸೈಡ್ಸ್ ಎಲ್ಲ 180 ಇದೆ. ಕಾಲು ಸೂಪ್ ಒಂದು 200 ಇದೆ ಸರ್.
ಓಕೆ, ನಿಜ ರೀಸನೇಬಲ್ ಪ್ರೈಸೇ ಇದೆ ಮಟನ್ ಸೈಡ್ ಡಿಶಸ್ ಎಲ್ಲ.
ಸೊ ಎಲ್ಲ ಕಡಿಮೆ ಇದೆ.
ನಿಜ ಹೇಳ್ತಿಲ್ವಾ, ಟೇಸ್ಟ್ ಮಾತ್ರ
ಅಲ್ಲ, ನೀವು 300 ರೂಪಾಯಿ ಕೊಡೋದಕ್ಕೂ ಅಷ್ಟೇ ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ಬೋದು ನೀವು. ಒಂದಿನ ಎಲ್ಲ ಊಟ ಮಾಡೋದು ಬೇಡ ಇಲ್ಲಿ ತಿನ್ಕೊಂಡು ಹೋದರೆ.
ಹೌದಪ್ಪ, ನಮಗಂತೂ
ಪೀಸ್ಗಳು ಅಷ್ಟೇ ತುಂಬಾ ತುಂಬಾ ಚೆನ್ನಾಗೂ ಇದೆ.
ಹಾಂ, ಏನಂದರೆ ಒಂದು ಅರ್ಧ ಕೆಜಿ ರೈಸ್, ಅದು ರೈಸೇ ಒಂದು ಅರ್ಧ ಕೆಜಿ ಇದ್ದರೆ ರೈಸ್ ಇದು ಮಟನೇ ಒಂದು ಅರ್ಧ ಕೆಜಿ ಎಕ್ಸ್ಟ್ರಾ ಇರುತ್ತೆ.
ಜಾಸ್ತಿ 1 kg ಒಂದು ಮಟನ್ ನೀವು ತಿನ್ನೋಕೆ ಮಟನ್ ಬಿರಿಯಾನಿ ತಿಂತೀರಾ ಅಂದರೆ.
ಹಾಂ,
ಸೊ ನಿಜ ಸೂಪರ್ ಆಗಿದೆ ಟೇಸ್ಟು.
ತುಂಬಿದ ಕೊಡ ಥರ ಕೊಡ್ತಾರೆ.
ತುಂಬಿದ ಕೊಡ.
Timings
Sir, from morning 7 to night 10 ತನಕ ಓಪನ್ ಇರುತ್ತೆ ಸರ್.
ರಜಾ ಯಾವತ್ತಿರುತ್ತೆ?
ಯಾವತ್ತೂ ರಜೆ ಇರಲ್ಲ ಸರ್, ಎವ್ರಿ ಡೇ ಇರುತ್ತೆ.
ಓ, ಎವ್ರಿ ಡೇ ಇರುತ್ತಾ?
ಸೋಮವಾರನೂ ಇರುತ್ತೆ ಸರ್.
ಸೋಮವಾರನೂ ಇರುತ್ತೆ.
ಓಕೆ, ಸೋಮವಾರ ಇರಲ್ಲ.
ಕೆಲವರು ಸೋಮವಾರ ಇರಲ್ಲ ಅಂತ ಹೇಳಿ ಇದು ಮಾಡ್ತಾರೆ.
ಇಲ್ಲ ಇಲ್ಲ, ಸೋಮವಾರನೂ ಇರುತ್ತೆ.
ಓಕೆ ನೋಡಿ, ಸೋಮವಾರ ತಿನ್ನೋರು ಇಲ್ಲಿ ಬಂದು ತಿನ್ನಿ, ಸೋಮವಾರದೊತ್ತು ಇರುತ್ತೆ.
ಸೊ ನಿಜ ತುಂಬ ಚೆನ್ನಾಗಿದೆ ಈ ಬ್ರ್ಯಾಂಚಲ್ಲಿ. ನಮಗಂತೂ ಪರ್ಸ್ನಲಿ.
ಇಷ್ಟ ಆಯಿತು ನಮಗೆ.
ಸೊ ಬೇರೆ ಬ್ರಾಂಚಸ್ಸಲ್ಲಿ ಎಲ್ಲ ಕಡೆ ನಾವು ತಿಂದಿದ್ದೀವಿ, ಎಲ್ಲ ಕಡೆನೂ ಚೆನ್ನಾಗಿದೆ, ಇಷ್ಟ ಆಗಿದೆ. ಬಟ್ ಇಲ್ಲಿ ಫೇವ್ರೇಟ್ ಆಯಿತು.
ಓಕೆ, ಇನ್ನು ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತೀವಿ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, you all.
Bye bye, take care, love you all.